Hello everyone, welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು G P S T R, Karnataka T E T, H S T R ಹಾಗೆ ಇನ್ನುಳಿದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಕಾಲಾನುಕ್ರಮಣಿಕೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಅಥವಾ ಸಮಾಜ ವಿಜ್ಞಾನ ಪತ್ರಿಕೆಯಲ್ಲಿ ಬರುವಂತಹ ಕಾಲಾನುಕ್ರಮಣಿಕೆ, ಕಾಲಾನುಕ್ರಮದಲ್ಲಿ ಬರುವಂತಹ ಯಾವ ರೀತಿಯಾಗಿ ಕಾಲಾನುಕ್ರಮಣಿಕೆ ಪ್ರಶ್ನೆಗಳು ಬರುತ್ತೆ, ಯಾವ ಯಾವ್ಯಾವುಗಳನ್ನು ಕೇಳಬಹುದು ಅಥವಾ ಈ ಹಿಂದೆ ಕೇಳಿರುವಂತಹ ಪ್ರಶ್ನೆಗಳು, ಅವುಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟ್ ಒನ್, ಅಮೇರಿಕಾ ಸ್ವಾತಂತ್ರ್ಯ ಸಂಗ್ರಾಮ. ಬಿ ವಾಟರ್ಲೂ ಕದನ. ಆಪ್ಷನ್ ಸಿ ರಷ್ಯಾ ಕ್ರಾಂತಿ. ಡಿ ಫ್ರೆಂಚ್ ಕ್ರಾಂತಿ. ಇಲ್ಲಿ ಅಮೇರಿಕಾ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿರುವಂಥದ್ದು ಹದಿನೇಳುನೂರ ಎಪ್ಪತ್ತಾರರಲ್ಲಿ. ಬಿ ವಾಟರ್ಲೂ ಕದನ ನಡೆದಿರುವಂಥದ್ದು ನೆಪೋಲಿಯನ್ ನಡೆದಿರುವ ನೆಪೋಲಿಯನ್ ಮಾಡಿರುವಂಥ ಯುದ್ಧ ಇದು ವಾಟರ್ಲೂ ಕದನ ಹದಿನೆಂಟುನೂರ ಹದಿನೈದರಲ್ಲಿ. ರಷ್ಯಾ ಕಾಂತ್ ಕ್ರಾಂತಿ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ನಡೆದಿರುವಂಥದ್ದು. ನೆಕ್ಸ್ಟ್ ಡಿ ಫ್ರೆಂಚ್ ಕ್ರಾಂತಿ ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ. ಇದು ಕಾಲಾನುಕ್ರಮಣಿಕೆ ಯಾವ ರೀತಿ ಕೇಳ್ತಾರೆ ಅಂತಂದರೆ, ಒಂದು ಕಡೆ ಎ ಸ ಎ ಬಿ ಎ ಬಿ ಅಂತ ಹಾಕಿರ್ತಾರೆ. ಎ ಅಲ್ಲಿ ಅವುಗಳನ್ನ ಕದನಗಳನ್ನ ಕೇಳಿದಾಗ ಒಂದು ಸೈಡಲ್ಲಿ ಬಿ ಪಾರ್ಟಲ್ಲಿ ಇಸ್ವಿಗಳನ್ನು ಕೇಳಿರ್ತಾರೆ. ಇಲ್ಲಿ ರೈಟ್ ಆನ್ಸರ್ ಯಾವುದು ಅಂತಂದರೆ ಎ ಡಿ ಬಿ ಸಿ ಅನ್ನುವಂಥದ್ದು. ಫಸ್ಟ್ ಒನ್ ಎ ಬರುವಂಥದ್ದು ಹದಿನೇಳುನೂರ ಎಪ್ಪತ್ತಾರು, ಆಮೇಲೆ ಫ್ರೆಂಚ್ ಕ್ರಾಂತಿ, ಆಮೇಲೆ ವಾಟರ್ಲೂ ಕದನ, ನೆಕ್ಸ್ಟ್ ರಷ್ಯಾ ಕ್ರಾಂತಿ. ನೆಕ್ಸ್ಟ್ ಕ್ವಶನ್ ನಂಬರ್ ಟು, ಸೂರತ್ ಒಡಕು. ಆಪ್ಷನ್ ಬಿ ಬಂಗಾಳದ ವಿಭಜನೆ, ಸಿ ಮುಸ್ಲಿಂ ಲೀಗ್ ಸ್ಥಾಪನೆ, ಡಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಸೂರತ್ ಒಡಕು ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಏಳರಲ್ಲಿ, ಬಂಗಾಳದ ವಿಭಜನೆ ಆಗಿರುವಂಥದ್ದು ಹತ್ತೊಂಬತ್ತು ನೂರ ಐದರಲ್ಲಿ, ಮುಸ್ಲಿಂ ಲೀಗಿನ ಸ್ಥಾಪನೆ ಆಗಿರುವಂಥದ್ದು ಹತ್ತೊಂಬತ್ತು ನೂರ ಆರರಲ್ಲಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ. ಇಲ್ಲಿ ರೈಟ್ ಆನ್ಸರ್ ಫಸ್ಟ್ ಬಿ ಬರುತ್ತೆ, ಬಂಗಾಳದ ವಿಭಜನೆ. ಅಲ್ಲಿ ಏನಾಗಿರ್ತವು ಜಿಗ್ಜಾಗ್ ರೀತಿಯಲ್ಲಿ ಇಸ್ವಿಗಳನ್ನು ಹಿಂದೆ ಮುಂದೆ ಮಾಡಿಕೊಟ್ಟಿರ್ತಾರೆ, ಅವುಗಳನ್ನ ಕರೆಕ್ಟಾಗಿ ಐಡೆಂಟಿಫೈ ಮಾಡಬೇಕು. ಫಸ್ಟ್ ಬಂಗಾಳದ ವಿಭಜನೆ, ಆಮೇಲೆ ಮುಸ್ಲಿಂ ಲೀಗ್ನ ಸ್ಥಾಪನೆ, ಆಮೇಲೆ ಸೂರತ್ ಒಡಕು, ಆಮೇಲೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. Next question number three, A ಎರಡನೇ ಇಬ್ರಾಹಿಂ ಆದಿಲ್ ಶಾ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಅವರ ಆಳ್ವಿಕೆಯ, ರಾಜರು ಆಳ್ವಿಕೆ ಮಾಡಿರುವಂತಹ ಅವಧಿಯನ್ನು ಏನು ಮಾಡಿದ್ದಾರೆ ಇಲ್ಲಿ ಕಾಲಾನುಕ್ರಮಣಿಕೆಯಲ್ಲಿ ಕೇಳಿರುವಂಥದ್ದು. ಎ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಈತನ ಕಾಲಾವಧಿ ಹದಿನೈದು ನೂರ ಎಂಬತ್ತರಿಂದ ಹದಿನಾರು ನೂರ ಇಪ್ಪತ್ತಾರು. ಬಿ ಮೊಹಮ್ಮದ್ ಆದಿಲ್ ಶಾ ಹದಿನಾರು ನೂರ ಇಪ್ಪತ್ತಾರರಿಂದ ಹದಿನಾರು ನೂರ ಐವತ್ತಾರು. ಸಿ ಎರಡನೇ ಅಲಿ ಆದಿಲ್ ಶಾ ಹದಿನಾರು ನೂರ ಐವತ್ತಾರರಿಂದ ಹದಿನಾರು ನೂರ ಎಪ್ಪತ್ತೆರಡು. ಡಿ ಸಿಕಂದರ್ ಆದಿಲ್ ಶಾ ಹದಿನಾರು ನೂರ ಎಪ್ಪತ್ತೆರಡರಿಂದ ಹದಿನಾರು ನೂರ ಎಂಬತ್ತಾರು.
ಫಸ್ಟ್ ಒನ್ ಎರಡನೇ ಅಲಿ ಆದಿಲ್ ಶಾ, ಸೆಕೆಂಡ್ ಒನ್ ಎರಡನೇ Ibrahim Adil Shah, third one Mohammad Adil Shah, fourth one Sikandar Adil Shah ಅನ್ನುವಂಥದ್ದು. Next question, question number four. A ಸಹಾಯಕ ಸೈನ್ಯ ಪದ್ಧತಿ, ಬಿ ಕೇಂದ್ರದಲ್ಲಿ ದ್ವಿ ದ್ವಿ ಸರ್ಕಾರದ ಸ್ಥಾಪನೆ, ಸಿ ಗೋವಾ ವಿಮೋಚನೆ, ಡಿ ಜುನಾಗಢ್ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ. ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದಿದ್ದು ಹದಿನೇಳುನೂರ ತೊಂಬತ್ತೆಂಟರಲ್ಲಿ, ಕೇಂದ್ರದಲ್ಲಿ ದ್ವಿ ಸರ್ಕಾರ ಸ್ಥಾಪನೆ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ, ಗೋವಾ ವಿಮೋಚನೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ, ಜುನಾಗಢ್ ಭಾರತದ ಒಂದು ಒಕ್ಕೂಟಕ್ಕೆ ಸೇರಿರುವಂಥದ್ದು ಹತ್ತೊಂಬತ್ತು ನೂರ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ. ಇಲ್ಲಿ ಫಸ್ಟ್ ಒನ್ ಬರುವಂಥದ್ದು ಸಹಾಯಕ ಸೈನ್ಯ ಪದ್ಧತಿ, ಸೆಕೆಂಡ್ ಒನ್ ಕೇಂದ್ರದಲ್ಲಿ ದ್ವಿಮುಖ ಸರ್ಕಾರ ಸ್ಥಾಪನೆ, ನೆಕ್ಸ್ಟ್ ಜುನಾಗಢ್ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಗಿರುವಂಥದ್ದು, ಲಾಸ್ಟ್ ಒನ್ ಗೋವಾ ವಿಮೋಚನೆ. Next question, question number five. A Hindu ಸ್ತ್ರೀಯರ ಆಸ್ತಿ ಹಕ್ಕು ಕಾಯ್ದೆ. ಹಿಂದೂ ಸ್ತ್ರೀಯರ ಆಸ್ತಿ ಹಕ್ಕು ಕಾಯ್ದೆ ಬಂದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ. ಆಪ್ಷನ್ ಬಿ ಹಿಂದೂ ವಿಧವೆಯರ ಪುನರ್ವಿವಾಹ ಕಾಯ್ದೆ ಬಂದಿರುವಂಥದ್ದು ಹದಿನೆಂಟುನೂರ ಐವತ್ತಾರರಲ್ಲಿ. ಆಪ್ಷನ್ ಸಿ ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು. ಆಪ್ಷನ್ ಡಿ ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು. ಇಲ್ಲಿ ಫಸ್ಟ್ ಒನ್ ಹಿಂದೂ ವಿಧವೆಯರ ಪುನರ್ವಿವಾಹ ಕಾಯ್ದೆ, ವಿಧವಾ ಪುನರ್ವಿವಾಹ ಕಾಯ್ದೆ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಹಿಂದೂ ಸ್ತ್ರೀಯರ ಆಸ್ತಿ ಹಕ್ಕು ಕಾಯ್ದೆ, ನೆಕ್ಸ್ಟ್ ಹಿಂದೂ ವಿವಾಹ ಕಾಯ್ದೆ, ನೆಕ್ಸ್ಟ್ ಹಿಂದೂ ಉತ್ತರಾಧಿಕಾರಿ ಕಾಯ್ದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ನೆಕ್ಸ್ಟ್ ರಾಷ್ಟ್ರೀಯ ಪರಿಶಿಷ್ಟ ಜಾ ಪರಿಶಿಷ್ಟ ಜಾತಿ ಆಯೋಗ ಎರಡು ಸಾವಿರದ ಮೂರು, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಡಿ ರಾಷ್ಟ್ರೀಯ ಮಹಿಳಾ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತು. ಇಲ್ಲಿ ಫಸ್ಟ್ ಒನ್ ಅಲ್ಲಿ ಆಪ್ಷನ್ನಲ್ಲಿ ಕೊಟ್ಟಿರ್ತಾರೆ. ಎ ಫಸ್ಟ್ ಎ ಕೊಟ್ಟಿದ್ರೆ ಎ ಇತ್ತಂದರೆ ಎ ಹಾಕ್ಬೋದು, ಅಥವಾ ಸಿ ಕೊಟ್ಟಿದ್ರೆ ಸಿ ಅಂತ ಹಾಕ್ಬೋದು. ಇಲ್ಲಿ ಫಸ್ಟ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಕಾಯ್ದೆ, ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ನೆಕ್ಸ್ಟ್ ಇಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತು. ಇಲ್ಲಿ ಫಸ್ಟ್ ಒನ್ ಬರುವಂಥದ್ದು ರಾಷ್ಟ್ರೀಯ ಮಹಿಳಾ ಆಯೋಗ, ಆಮೇಲೆ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ, ಆಮೇಲೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಲಾಸ್ಟ್ ಒನ್ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ ಅನ್ನುವಂಥದ್ದು. So thank you for watching, thank you all. Please like, share and subscribe ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all.